ಬೆಳಿಗ್ಗೆ ಒಂದು ಏಳು ಇಪ್ಪತ್ತು
ಕಿರ್ಚ್ಕೊಂಡ್ರಾ?
ಕಿರ್ಚ್ಕೊಂಡಿದ್ದು ಕೇಳಿಸಿಲ್ಲ ನಮಗೆ, ಆನೆ ಕಿರ್ಚಿದ್ದು ಕೇಳಿಸ್ತು.
ಈಗ ಏನು ಕೇಳ್ತೀರಮ್ಮ? ಇಷ್ಟೆಲ್ಲ ಅನ ಆಗಬಾರ್ದಿತ್ತು, ಆಗಿದೆ. ಜೀವ ಅಂತ ಬರಲಿ, ಏನು ಏನು ಕೇಳ್ತೀರಿ?
ನಮ್ಮ ಜೀವನ ವಾಪಸ್ ಕೊಟ್ಟಿದ್ರ
ಮನೆ ಕಂಪ್ಲೀಟ್ ಅವರೇ ಆಧಾರ ಆಗಿತ್ತು.
ಅವರೇ.
ಹ್ಞೂ
ಬೆಳಗ್ಗೆ ಏಳು ಇಪ್ಪತ್ತರ ಸಮಯ ಕೂಗಿದ ಶಬ್ದ ಕೇಳಿ ಬಂತು. ನೋಡೋಣ ಅಂತ ಮನೆಯಿಂದ ನನ್ನ ಗಂಡ ಹೋದ್ರು. ಪಕ್ಕದ ಮನೆಯ ಹರೀಶ್ರನ್ನ ಸಾಯಿಸಿತ್ತು. ಆನೆ ಓಡಿಸೋದಕ್ಕೆ ಹೋದಾಗ ನನ್ನ ಗಂಡನನ್ನ ಸಾಯಿಸಿದೆ. ನಮ್ಮ ಮನೆಗೆ ಅವರೇ ಆಧಾರವಾಗಿದ್ರು. ಮುಂದೆ ಏನ್ ಮಾಡೋದು? PUBLIC IMPACT ಬಳಿ ಕಣ್ಣೀರಿಟ್ಟ ಉಮೇಶ್ ಪತ್ನಿ ಉಷಾ. ಇನ್ನು ಆನೆ ದಾಳಿಯಿಂದ ಸಾವನ್ನಪ್ಪಿದಂಥ ಉಮೇಶ್ ಅವರ ಪತ್ನಿ ಉಷಾ ಕಣ್ಣೀರಿಟ್ಟಿದ್ದಾರೆ. PUBLIC IMPACT ಮುಂದೆ ಆದಂತಹ ಘಟನೆಯನ್ನ ಅವರು ವಿವರಿಸಿದ್ದಾರೆ. ಬೆಳಗ್ಗೆ ಏಳು ಇಪ್ಪತ್ತರ ಸಮಯಕ್ಕೆ ಯಾರೋ ಕೂಗಿದ ಶಬ್ದ ಕೇಳ್ತು. ಏನಾಗಿದೆ ನೋಡೋಣ ಅಂತ ನನ್ನ ಗಂಡ ಹೋದ್ರು. ಆದ್ರೆ ಅಷ್ಟರಲ್ಲಿ ಪಕ್ಕದ ಮನೆಯ ಹರೀಶ್ ಅವರನ್ನ ಆನೆ ಕೊಂದು ಹಾಕಿತ್ತು. ಆನೆಯನ್ನ ಓಡಿಸೋದಕ್ಕೆ ಮುಂದಾದಾಗ ನನ್ನ ಗಂಡನನ್ನು ಕೂಡ ಆನೆ ಕೊಂದು ಹಾಕಿದೆ ಅಂತ ಉಷಾ ಕಣ್ಣೀರಿಟ್ಟಿದ್ದಾರೆ. ನಮ್ಮ ಮನೆಗೆ ಅವರೇ ಆಧಾರವಾಗಿದ್ರು, ಮುಂದೆ ಏನ್ ಮಾಡೋದು ಅಂತ ಕಣ್ಣೀರನ್ನ ಹಾಕಿದ್ದಾರೆ ಉಷಾ.
ಬೆಳಿಗ್ಗೆ ಒಂದು ಏಳು ಇಪ್ಪತ್ತು
ಹ್ಞೂ ಕಿರ್ಚ್ಕೊಂಡ್ರಾ?
ಕಿರ್ಚ್ಕೊಂಡಿದ್ದು ಕೇಳಿಸಿಲ್ಲ ನಮಗೆ, ಆನೆ ಕಿರ್ಚಿದ್ದು ಕೇಳಿಸ್ ಫಸ್ಟಿಗೆ ಒಂದ್ಸರಿ ಕೇಳಿಸ್ತು ನಮಗೆ, ಎಂತ ಅಂತ ಗೊತ್ತಾಗಿರಲಿಲ್ಲ.
ಹಾಂ.
ಇವರು ನಾಯಿನೇ ಎಂಥದೋ ಬೆರ್ಸ್ಕೊ ಬಂತು ಅನ್ಕಂಡ್ಕೊಂಡು ಹೋದರು ಸೀದಾ.
ಹ್ಞೂ
ಅಲ್ಲಿ ಹೋಗಿ ಅಲ್ಲಿ ಹೋಗೋದು ಗೊತ್ತಿ ನನಗೆ ಆನೆ ಕೂಗಿದ ಶಬ್ದ ಕೇಳಿಸ್ತು. ನಾವು ಹೋದೆ ಕರಿಯಕ್ಕಂತ ಇವ್ರನ್ನ ಕರಿಯಕ್ಕೆ ಹೋಗೋತಿ ಇವ್ರು ಕೇಳಲೇ ಇಲ್ಲ.
ಹ್ಞೂ
ಅಲ್ಲಿ ಅವ್ರು ಕಿರ್ಚಿದ್ದು, ಹಾಂ ಅವ್ರು ಕಿರ್ಚಿದ್ದು ಆನೆ ಕಿರ್ಚಿದ್ದು ಎಲ್ಲ ಎರಡು ಒಟ್ಟೊಟ್ಟಿಗೆ ಕೇಳಿದ, ಅದು ನಮ್ಗೆ ಯಾವುದಂತ ಗೊತ್ತಾಗಿಲ್ಲ.
ಅವ್ರು ಕಿರ್ಚಿ ಅವ್ರು ಕಿರ್ಚಿದ್ದು ನೋಡ್ಕೊಂಡು ಇವ್ರು ಹೋದ್ರಾ? ಹ್ಞೂ ಅದನ್ನ ನೋಡ್ಕೊಂಡು ಇವ್ರು ಹೋದ್ರಾ?
ಹ್ಞೂ ಅದು ಶಬ್ದ ಬಂತಲ್ಲ ಎಂತ ನಾಯಿನೇ ಎಂಥದೋ ಹಿಡೀತು ಅಂದ್ಕೊಂಡು ಹೋಗಿದ್ದವರು.
ಹ್ಞೂ ಹ್ಞೂ
ಇವ್ರು ಹೋದರೆ ಬಂದೇ ಇಲ್ಲ.
ಹ್ಞೂ
ನಾನು ಅಲ್ಲಿ ತನ್ಕೊಂಡು ಹೋಗೀನಿ, ಮತ್ತೆ ಹೋದರೂ ಸುದ್ದಿನೇ ಇಲ್ಲ.
ಹ್ಞೂ ಏಳು ಇಪ್ಪತ್ತಷ್ಟು.
ಏಳು ಇಪ್ಪತ್ತು, ಏಳು ಕಾಲು, ಏಳು ಇಪ್ಪತ್ತು.
ಹ್ಞೂ ಹ್ಞೂ
ನಮಗೆ ಆನೆ ಕೂಗಿದೆ ಅಂತ ಗೊತ್ತೇ ಇರಲಿಲ್ಲ.
ಹ್ಞೂ
ಆನೆ ಕೂಗಿದೆ ಅಂತ ನಾನು ಹೋಗೇ ಬಿಡ್ತಿರ್ಲಿಲ್ಲ ಅವ್ರನ್ನ.
ಹ್ಞೂ ಮತ್ತೆ ಹುಡುಕಿದ್ರಾ ಹೋಗಿ?
ಹಾಂ, ಮತ್ತು ಮಗ ಅವರು ಅವ್ರ ಮನೆಯವರು ಅವ್ರು ಹರೀಶ್ ಅವ್ರ ಅಣ್ಣ ಇಬ್ಬರು ಹೋದರು.
ಹ್ಞೂ ಹ್ಞೂ
ಹೋಗೋತ್ತಿಗೆ ಅದು ಬಟ್ಟೆ ಒಂದಲ್ಲಿ ಕಾಣ್ತಂತ ಬಂದು ಹೇಳಿದ್ರು.
ಹ್ಞೂ ಇಲ್ಲಿ ತುಂಬ ಜನ ಎಲ್ಲ ನಾವು ಇಲ್ಲಿಂದ ಹೋಗ್ತೀವಿ ಅಂತ ಅರ್ಜಿ ಕೊಟ್ಟಿದ್ದರು.
ಹಾಂ, ಕೊಟ್ಟಿದ್ದೀವಿ ನಾವು.
ನೀವೇನಾದರೂ ಕೊಟ್ಟಿದ್ರಾ? ಹ್ಞೂ ಅವಾಗ ಏನೋ ಅವರು.
ಆಗ್ತಾ ಇದೆ, ಎಲ್ಲ ಇದೆ. ಈಗ ಅದಕ್ಕೆ ಬೇಕು, ಇದು ಬೇಕು, ಈ ಸುತ್ತು ಬೇಕಂತ ಕೇಳ್ತಾರಲ್ಲ, ಎಲ್ಲ ಆಗಿದೆ ನಮ್ಮದು.
ಹ್ಞೂ
ಲ್ಯಾಂಡ್ ವ್ಯಾಲ್ಯೂಗೆ ಒಂದು ಕೊಟ್ಟಿದೆ, ತಾಲೂಕು ಆಫೀಸಲ್ಲಿ ಇದೆ,
ಹ್ಞೂ ಹ್ಞೂ ಹ್ಞೂ
ಫೈಲೆಲ್ಲ ಆಗಿದೆ, ರೆಡಿ ಆಗಿದೆ.
ಹ್ಞೂ
ಲ್ಯಾಂಡ್ ವ್ಯಾಲ್ಯೂ ಕೈ ಸಿಕ್ತಂದರೆ ಆದಷ್ಟು ಬೇಗ ಮಾಡಿಸ್ಕೊಟ್ರೆ ಆಗುತ್ತೆ.
ಏನು ಕೆಲಸ ಮಾಡ್ತಾಯಿದ್ರು ಮನೆಯವರು?
ನಾವು ಮನೇಲಿ ಕೂಲಿ ಕೆಲಸ ಮಾಡ್ತಿದ್ದೇನೆ, ಬೀಡಿ ಕಟ್ತಿದ್ದೇನೆ, ಬೀಡಿ ಕಟ್ಟೋದು.
ಹ್ಞೂ ಹ್ಞೂ ಅವರೆಲ್ಲ ನೋಡ್ಕೊಳ್ತಿದ್ರ ಮನೆಯಲ್ಲೆಲ್ಲ?
ಅಲ್ಲ, ಅವರೇ ಒಬ್ಬರೇ ಕೆಲಸ ಮಾಡೋರಂದ್ರೆ ಅವ್ರು ಒಬ್ಬರೇ.
ಹ್ಞೂ ಹ್ಞೂ
ಈಗ ಮೊನ್ನೆಯಷ್ಟೇ ಈಗ ಒಂದು ದೊಡ್ಡ ಮಗನಿಗೆ ಒಂದು, ಚಿಕ್ಕ ಮಗನಿಗೊಂದು ಕೆಲಸ ಆಯ್ತು, ಸಾಧಾರಣ ಸಣ್ಣದು
ಹ್ಞೂ
ಕೆಲಸ ಕೂಲಿ ಕೆಲಸ,
ಕೂಲಿ ಕೆಲಸವ ಎಸ್ಟೇಟಲ್ಲಿ
ಹ್ಞೂ
ಎಸ್ಟೇಟಲ್ಲಿ ಕೆಲಸ ಮಾಡೋದು.
ಮಾಡ್ತಾಯಿದ್ದ.
ಹ್ಞೂ
ಇವ್ನು ಸಣ್ಣವನು ಡಿಗ್ರಿ ಓದ್ತಾ ಇದ್ದಾನೆ, ಫೈನಲ್ ಇಯರ್ ಡಿಗ್ರಿ.
ಹ್ಞೂ ಈಗ ಏನು ಕೇಳ್ತೀರಮ್ಮ? ಇಷ್ಟೆಲ್ಲ ಅನಾ ಆಗಬಾರ್ದಿತ್ತು, ಆಗಿದೆ. ಜೀವ ಅಂತ ಬರೋದು ಏನು ಏನು ಕೇಳ್ತೀರಿ?
ನಮ್ಮ ಜೀವನ ವಾಪಸ್ ಕೊಟ್ಟಿದ್ರೆ ದುಡ್ಡು ಬೇಡ ನಮಗೆ. ಆನೆ ಕೂಗುದಂತ ಗೊತ್ತಾಗಿಲ್ಲ, ಹೋಗಕ್ಕೆ ಬಿಡ್ತಿಲ್ಲ.
ನೀನು ಹೋಗ್ತಿದ್ದೆ ಮಾರಾಯ, ದನ ಇಲ್ದಂಗೆ ಆಯಿತು. ಅಲ್ಲಿವರೆಗೆ ಹೋಗಿಲ್ಲ ಅಂದರೆ.
ಈ ಮನೆ ಕಂಪ್ಲೀಟ್ ಅವರೇ ಆಧಾರ ಆಗಿದ್ರು.
ಅವರೇ.
ಹ್ಞೂ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.